ಮುಕ್ಳಿಗೆ ಏತ್ ಬಂಡಲ್ ಅರ್ಥ ಆಪುಜಿ ಬಂಡಲ್ ಸರ್. ನಾನು ಹೇಳ್ತಿಲ್ವಾ ಸರ್? ಹಂಗಿಲ್ಲ ಸರ್. ಸರ್ ಸರ್, ಕೈ ಸರ್, ಕೈ ಹಾಕ್ಕೊಡಿ ಸರ್, ಕೈ ಹಾಕ್ಕೊಡಿ ಸರ್, ಕೈ ಹಾಕ್ಕೊಡಿ. ನಾನು ಸರ್ ಸರ್ ಸರ್, ಎದುರು ನಾವು ಅಲ್ಲಿಂದ ಎಮರ್ಜೆನ್ಸಿ ಬರ್ತಿದೀವಿ ಸರ್. ನಾವು ಪುತ್ತೂರಿಂದ, ಅರ್ಥ ಮಾಡ್ಕೊಳ್ಳಿ ಸರ್. ಗಾಡಿ ಸರ್ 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 ಸರ್, ಗಾಡಿ ಸರ್ ಸರ್ ಸರ್.
ನಿಮಗೆ ಗೊತ್ತಾ?
ಬಿಟ್ಟಿಗೆ ಬರ್ತಿದೀವಾ? ಬಿಟ್ಟಿಗೆ ಬರ್ತಿದೀವೇನ್ರಿ? ಕೆಲ್ಸ ಅಲ್ವಾ ನಮ್ಗೆ? ಪೇಷಂಟ್ ಹತ್ತಿ ಹೆಂಗ್ರಿ? Emergency case board, emergency case board. ಮಕ್ಕಳಿಗೆ ಏತ್ ಬಂಡಲ್ ಅರ್ಥ ಆಪುಜಿ ಬಂಡಲ್ ಸರ್. ನಾನು ಹೇಳ್ತಿಲ್ವಾ ಸರ್? ಹಂಗಿಲ್ಲ ಸರ್. ಸರ್ ಸರ್, ಕೈ ಸರ್, ಕೈ ಹಾಕ್ಕೊಡಿ ಸರ್, ಕೈ ಹಾಕ್ಕೊಡಿ ಸರ್, ಕೈ ಹಾಕ್ಕೊಡಿ. ನಾನು ಸರ್ ಸರ್ ಸರ್, ಎದುರು ನಾವು ಅಲ್ಲಿಂದ ಎಮರ್ಜೆನ್ಸಿ ಬರ್ತಿದೀವಿ ಸರ್. ನಾವು ಪುತ್ತೂರಿಂದ ಎಮರ್ಜೆನ್ಸಿ ಬರ್ತಿದೀವಿ ಸರ್. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಸರ್. ಗಾಡಿ ಸರ್ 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 ಸರ್
ಗಾಡಿ ಬರ ಬಿಡು. ಗೊತ್ತಾ ಏನಾಯ್ತು ಅಂತ? ಗೊತ್ತಾ? ಗೊತ್ತಾ ನಿಮ್ಗೆ ಏನಾಯ್ತು ಅಂತ? ಏ, ಗೊತ್ತಾ? ಗೊತ್ತಿಲ್ಲ ಮಾತಾಡ್ರಿ. ಗೊತ್ತಾ ನಿಮ್ಗೆ? ನಿಮಗೆ ಗೊತ್ತಾ?
ಮರ್ಯಾದೆ ಕೊಟ್ಟು ಮಾತಾಡು, ಮರ್ಯಾದೆ ಕೊಟ್ಟು ಮಾತಾಡು.
ಅಲ್ರೇ, ನಿಮಗೆ ಗೊತ್ತಿಲ್ಲ ಮಾತಾಡ್ರಿ. ಏನಾಗಿದೆ ಗೊತ್ತಾ?
ಅಣ್ಣ, ಅಣ್ಣ, ಏ
ನಾನ್ ರೀ ಅಂತ ಮಾತಾಡ್ತೀನಿ. ಏನಾಗಿದೆ ಗೊತ್ತಾ? ಮಾತಾಡ್ರಿ ನೀವು.
ಏನು ಏನು
ಏನು ಮಾತಾಡ್ತಿದ್ದೆ ನೀನು? ಹೋಗ್ ಆಚೆಗೆ, ಹೋಗ್ ಆಚೆಗೆ.
ಹೋಗ್ಲಿ, ಯಾರು ಅವನು ಇಲ್ಲೇ ಇರೋದು.
ಒಂದ್ ಕೈಯ ಬರ್ತದೆ ಅಂತ ತೋರಿಸ್ತಾನೆ. ನಿಮ್ಮ ಹೆಣ್ಮಕ್ಳಿಗೆ ಹಂಗೆ ಹೇಳ್ತೀರಾ?
ಸರ್, ಅವ್ರಿಗೆ
ತೋರಿಸ್ತಾನೆ ನಿಮ್ಗೆ, ತೋರ್ಸಿ. ತೋರ್ಸಿ ನೋಡಿ, ಕೇಳ್ರಿ ಅಲ್ಲಿ.
ಅವ್ರಿಗೆ ಹೇಳಿದಲ್ಲ ನಾನು.
ನೀ ಬಾಚಿಗೆ.
ಅವ್ರ್ದು ಹೇಳಿದಲ್ಲ.
ನೀ ಬಾಚಿಗೆ.
ಅವ್ರು ಹೇಳಿದಲ್ಲ, ನನಗೆ ಗೊತ್ತು.
ಬಾಚಿಗೆ.
ನಾನು ನೋಡ್ತೀನಿ.
ಏನಾಗಿದೆ ಅಂತ ನೋಡ್ಕೊಂಡು ಮಾತಾಡಕ್ ಬನ್ರಿ. ಏನಾಗಿದೆ ಅಂತ ನೋಡ್ಕೊಂಡು ಮಾತಾಡಕ್ ಬನ್ನಿ.
ಸರ್.
ಬ್ಯಾಂಗ್ಳೂರವ್ರು ಯಾರೋ ಬಂದ್ಬಿಟ್ಟು, ನಾನು ನನ್ನ ವೇಲಿ ಬರ್ತಿದ್ದೆ, ಅವರು ಓವರ್ಟೇಕ್ ಮಾಡಿಕೊಂಡು ರಾಂಗ್ ವೇಲಿ ಬಂದ್ಕೊಂಡು ಗಾಡಿ ಎದುರುಗಡೆ ನನ್ನ ಆ್ಯಂಬುಲೆನ್ಸ್ ನಾನು ನಿಲ್ಸಿದ್ದೀನಿ ಸರ್. ಅವ್ರು ಮುಂದ್ಗಡೆ ಬಂದ್ಬಿಟ್ಟು ನಿಲ್ಸಿದ್ದಾರೆ. ನನ್ನ ಗಾಡಿ ಆ್ಯಂಬುಲೆನ್ಸ್ ಎದುರುಗಡೆನೇ ಬಂದು ನಿಲ್ಸಿದ್ದಾರೆ ಸರ್. ಎದುರುಗಡೆ ನಿಲ್ಲಿಸ್ಬಿಟ್ಟು ಬಂದ್ಬಿಟ್ಟು, ಸರ್ ಏನು ಸರ್ ಹಿಂಗೆ ಸೈರನ್ ಹಾಕ್ತಾ ಇದ್ದೀನಿ, ನಮಗೆ ಎಮರ್ಜೆನ್ಸಿ ಇದೆ ಅಂತ ಹೇಳಿದ್ರೆ, ಗಾಡಿ ಇಳಿದ್ಬಿಟ್ಟು ಅವರು ಇನ್ನೊಬ್ರು ಲೇಡಿ ಇದ್ದರು, ಅವ್ರ ಮಿಸಸ್ ಇರ್ಬೇಕು ಮೇ ಬಿ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಂದ್ಬಿಟ್ಟು ಇಬ್ಬರು ಬಂದ್ಬಿಟ್ಟು ಡೋರ್ ತೆಗೆದುಬಿಟ್ಟು ಅವ್ರು ಮಾತಾಡ್ತಿದ್ದಾರೆ. ಅವ್ರ ಮಿಸ್ಸಸ್ ಏನೋ ಕೈ ತೋರಿಸ್ಬಿಟ್ಟು ಏನೋ ಮಾತಾಡ್ತಿದ್ರು. ನಮ್ಮದು ಸೈರನ್ ಇರಬೇಕಾದ್ರೆ ನಾನು ಕರೆಕ್ಟಾಗಿ, ತುಂಬ ಜನ ಸೇರಿದ್ದಾರೆ ಸರ್ ಅಷ್ಟೊತ್ತಿಗೆ ಅಲ್ಲಿ. ಅಲ್ಲಿ ಬಂದ್ಬಿಟ್ಟು ಗಾಡಿ ಡೋರ್ ತೆಗೆದ್ಬಿಟ್ಟು ನನಗೆ ಒದ್ದಿದ್ದಾರೆ ಸರ್. ಇಲ್ಲಿ ಇಲ್ಲಿ ಇಲ್ಲಿಗೆಲ್ಲ ಒದ್ದಿದ್ದಾರೆ ಸರ್, ಕಾಲೆಲ್ಲ ಒದ್ದಿದ್ದಾರೆ, ಶರ್ಟ್ ಎಲ್ಲ ಹರಿದೋಗಿದೆ ಸರ್. ಕೈ ಬೆರಳು ಆಮೇಲೆ ನೈಲ್ದೆಲ್ಲ ತುಂಬ ಮಾರ್ಕ್ ಇದೆ ಸರ್. ಇಲ್ಲ ಇಲ್ಲಿ ಇಲ್ಲೆಲ್ಲ ಈ ಥರ ಹೋದ್ರೆ ಹೆಂಗೆ ಸರ್? ನಾವು ಆ್ಯಂಬುಲೆನ್ಸ್ ಡ್ರೈವರಲ್ಲಿ ಏನೋ ಹೊಟ್ಟೆಪಾಡಿಗೆ ಕೆಲಸ ಮಾಡ್ಕೊಂಡು ಬರೋದು ಸರ್. ಇವ್ರು ಬೆಂಗಳೂರಿಂದ ಬಂದ್ಬಿಟ್ಟು ಇಲ್ಲಿ ನಮ್ಮ ಊರವ್ರಿಗೆ ಈ ಥರ ಹೊಡಿತಾರೆ ಅಂದರೆ ನಾವೇನು ಮಾಡಬೇಕು ಸರ್?
ಇದು public impact, ಜನಶಕ್ತಿಯೇ ನಿರ್ಣಾಯಕ.